ನಮಸ್ತೆ, welcome back to my YouTube channel. Friends, ಈ ವರ್ಷ ಮೊದಲನೇ ತಿಂಗಳು ಬಂದಿರುವಂತಹ Sankasta chaturthi ಯಾವ ದಿನಾಂಕದಂದು ಬಂದಿದೆ, ಸಂಕಷ್ಟ ಚತುರ್ಥಿಯ ತಿಥಿ ಸಮಯ ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯ ಆಗುತ್ತದೆ, ಪೂಜಾ ವಿಧಾನ ಏನು, ಸಂಕಷ್ಟ ಚತುರ್ಥಿಯ ದಿನ ಚಂದ್ರೋದಯದ ಸಮಯವೇನು, ಈ ವರ್ಷ ಮೊದಲನೇ ತಿಂಗಳು ಬಂದಿರುವಂತಹ ಸಂಕಷ್ಟ ಚತುರ್ಥಿಯ ವಿಶೇಷತೆ ಏನು, ಮಹತ್ವ ಏನು, ಇವೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವರ್ಷ ಜನವರಿ 6, 2026ರಲ್ಲಿ Sankasta chaturthi ಬಂದಿದೆ. ಅದರಲ್ಲೂ ಮಂಗಳವಾರದಂದು ಬಂದಿರುವಂಥ ಸಂಕಷ್ಟ ಚತುರ್ಥಿನ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ ನಾವು. ಚತುರ್ಥಿಯ ತಿಥಿ ಸಮಯ ಪ್ರಾರಂಭವಾಗೋದು ಜನವರಿ 6ನೇ ತಾರೀಕು ಬೆಳಗ್ಗೆ 8:01ಕ್ಕೆ ಪ್ರಾರಂಭ ಆಗುತ್ತೆ. ಚತುರ್ಥಿ ತಿಥಿ ಅಂತ್ಯ ಆಗೋದು ಜನವರಿ 7ನೇ ತಾರೀಕು ಬೆಳಗ್ಗೆ 6:52ಕ್ಕೆ ಅಂತ್ಯ ಆಗುತ್ತೆ. ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ತಿಂಗಳು ಒಂದೊಂದು Sankasta chaturthi ಬರುತ್ತೆ. ಆದರೆ ಈ ತಿಂಗಳು ವಿಶೇಷವಾಗಿ ಮಂಗಳವಾರದಂದು ಬಂದಿರುವಂಥ ಸಂಕಷ್ಟ ಚತುರ್ಥಿನ ನಾವು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ. ನೀವು ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿ ಮಾಡೋದಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ಈ ತಿಂಗಳು ಬಂದಿರುವಂತಹ ಸಂಕಷ್ಟಹರ ಚತುರ್ಥಿ ಅಂದರೆ ಅಂಗಾರಕ ಸಂಕಷ್ಟ ಚತುರ್ಥಿ ಮಾಡಿದರೆ ವರ್ಷವಿಡೀ ಸಂಕಷ್ಟ ಚತುರ್ಥಿ ಮಾಡಿದಂಥ ಫಲ ನಿಮಗೆ ಸಿಗುತ್ತೆ. ಈ ವರ್ಷ ವಿಶೇಷ ಅಂದರೆ ಅಂಗಾರಕ Sankasta chaturthi 3 ಸಲ ಬಂದಿದೆ. ಪ್ರತಿ ವರ್ಷ ಒಂದು ಬಾರಿ ಅಂಗಾರಕ Sankasta chaturthi ಬರ್ತಾ ಇತ್ತು. ಈ ವರ್ಷ ವಿಶೇಷವಾಗಿ 3 ಬಾರಿ ಅಂಗಾರಕ Sankasta chaturthi ಬಂದಿದೆ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿಯ ಪೂಜಾ ವಿಧಾನವನ್ನು ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಈ ಅಂಗಾರಕ ಸಂಕಷ್ಟ ಚತುರ್ಥಿಯ ಪೂಜೆಯನ್ನು ಮಾಡೋದಕ್ಕೆ ಅಥವಾ ವ್ರತವನ್ನು ಮಾಡೋದಕ್ಕೆ ಬೆಳಗ್ಗೆಯಿಂದನೇ ಉಪವಾಸ ಇದ್ದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕಾಗತ್ತೆ. ಸಂಕಷ್ಟ ಚತುರ್ಥಿಯ ದಿನ ಉಪವಾಸನ ಇದ್ದು ಗಣಪತಿಯ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ನಾನು ದೇವರ ಮನೆಯಲ್ಲೇ ಸಂಕಷ್ಟ ಚತುರ್ಥಿಯ ಪೂಜೆಯನ್ನು ನೆರವೇರಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸಂಕಲ್ಪ ಮಾಡಿಕೊಂಡು ಉಪವಾಸ ಇದ್ದು ಸಂಕಷ್ಟ ಚತುರ್ಥಿಯ ವ್ರತ ಮಾಡ್ತೀನಿ, ಸಂಕಷ್ಟ ಚತುರ್ಥಿಯ ಪೂಜೆಯನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಪೂಜೆನ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ನಾವು ಶಿವ, ಪಾರ್ವತಿ ಮತ್ತು ಗಣೇಶ, ಷಣ್ಮುಖ ಇರುವಂತಹ ಫೋಟೋನ ನೀಟಾಗಿ ಒರೆಸಿ ಕುಂಕುಮ, ವಿಭೂತಿ, ಗಂಧದಿಂದ ಅಲಂಕಾರ ಮಾಡಿ ಹೂವನ್ನಿಟ್ಟು ಪೂಜೆನ ಮಾಡ್ಕೊತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಸಪ್ರೇಟಾಗಿ ಗಣೇಶನ ಫೋಟೋ ಇದ್ದರೆ ಅದಕ್ಕೆ ಪೂಜೆ ಮಾಡ್ಬೋದು. ನಮ್ಮ ಮನೆಯಲ್ಲಿ ಶಿವ, ಪಾರ್ವತಿ, ಗಣೇಶ, ಷಣ್ಮುಖ 4 ಜನ ಇರುವಂಥ ಫೋಟೋ ಇರೋದ್ರಿಂದ ಅದೇ ಫೋಟೋಗೆ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಈಗ ನಾನು ಗಣೇಶನ ವಿಗ್ರಹನ ಸ್ಥಾಪನೆ ಮಾಡೋದಕ್ಕೆ ಒಂದು ಹಿತ್ತಾಳೆಯ ತಟ್ಟೆ ಮೇಲೆ ಎಕ್ಕದ ಎಲೆಯಿಂದ ಅಲಂಕಾರ ಮಾಡಿ ನಂತರ ಗಣೇಶನನ್ನು ಇಟ್ಕೊತಾ ಇದ್ದೀನಿ. ಗಣೇಶನನ್ನು ಗಂಧ ಮತ್ತು ಕುಂಕುಮದಿಂದ ಅಲಂಕಾರ ಮಾಡಿದ್ದೀನಿ. ಈಗ ನಾನು ಹೂವಿನಿಂದ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಗಣೇಶನ ವಿಗ್ರಹ ಇಲ್ಲವಾದವರು ಸಗಣಿಯಿಂದ ಆಗಲಿ ಅಥವಾ ಅರಿಶಿಣದಿಂದ ಆಗಲಿ ಗಣೇಶನನ್ನು ಮಾಡಿಕೊಂಡು ಅದಕ್ಕೆ ಅರಿಶಿಣ, ಕುಂಕುಮ, ಹೂಗಳಿಂದ ಅಲಂಕಾರನ ಮಾಡಿ ಪೂಜೆನ ಮಾಡ್ಕೋಬಹುದು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಸಗಣಿಯಿಂದ ನಾನು ಗಣೇಶನನ್ನು ಮಾಡಿ ಅದಕ್ಕೆ ಗಂಧ ಮತ್ತು ಕುಂಕುಮವನ್ನು ಇಟ್ಕೊಂಡಿದ್ದೀನಿ. ಈಗ ನಾನು ಗರ್ಕೆಯನ್ನು ಸಹ ಅರ್ಪಿಸ್ತಾ ಇದ್ದೀನಿ.
ನಾವು ಮಹಾಗಣಪತಿಯನ್ನು ಪೂಜೆ ಮಾಡ್ಕೋಬೇಕಾದ್ರೆ ಗಣೇಶನಿಗೆ ಪ್ರಿಯವಾದ ಹೂವಾಗಿರ್ಬೋದು, ಎಲೆ ಆಗಿರಬಹುದು, ಗರಿಕೆ ಆಗಿರ್ಬೋದು ಅರ್ಪಿಸಬೇಕು. ಕೆಂಪು ಕಣಗಲೆ, ನೈದಿಲೆ ಹೂವು, ಎಕ್ಕದ ಹೂವು, ತುಂಬೆ ಹೂವು, ಕೆಂಪು ದಾಸವಾಳ, ಕೆಂಪು ಹೂವು, ಗಣೇಶನಿಗೆ ಪ್ರಿಯವಾದದ್ದು ಏನೇನೆಲ್ಲ ಇದೆ, ಪತ್ರೆಗಳಾಗಿರಬಹುದು ಅಥವಾ ಹೂಗಳಾಗಿರ್ಬೋದು, ಅದನ್ನೆಲ್ಲ ಅರ್ಪಿಸಿದ್ರೆ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಗಣೇಶನಿಗೆ ನೈವೇದ್ಯವಾಗಿ ಕಡುಬು, ಮೋದಕ, ಕಡಲೆಕಾಳು ಉಸ್ಲಿ ಇದನ್ನೆಲ್ಲ ಇಡಬಹುದು. ಇದೆಲ್ಲ ಸಾಧ್ಯವಾಗಲಿಲ್ಲ ಅಂದರೆ ತಾಂಬೂಲ, ಎಲೆ ಅಡಿಕೆ, ಬಾಳೆಹಣ್ಣು ಅಥವಾ 5 ಥರದ ಹಣ್ಣುಗಳನ್ನು ಸಹ ಇಟ್ಟು ಪೂಜೆನ ಮಾಡ್ಕೋಬಹುದು. ನಾನಿಲ್ಲಿ ಗಣೇಶನಿಗೆ ಪ್ರಿಯವಾದ ಗರಿಕೆಯನ್ನು ವಿಗ್ರಹದ ಸುತ್ತ ಅರ್ಪಿಸ್ತಾ ಇದ್ದೀನಿ. ನಾನೀಗ ಹೂಗಳಿಂದ ಗಣೇಶನನ್ನು ಅಲಂಕಾರನ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಸರಳವಾಗೇ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಗಣೇಶನ ವಿಗ್ರಹಕ್ಕೆ ಪಂಚಾಮೃತದಿಂದ ಅಭಿಷೇಕನ ಮಾಡಿ ನಂತರ ಈ ಪೂಜಾ ವಿಧಾನವನ್ನು ಅನುಸರಿಸ್ಕೋಬೋದು. ಈ ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ನೀವು ಬೆಳಗ್ಗೆನೇ ಮಾಡ್ಕೋಬಹುದು. ಬೆಳಗ್ಗೆ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಅಂದವರು ಸಂಜೆ ಮಾಡಿಕೊಂಡ್ರೆ ಒಳ್ಳೆಯದು. ಸಂಜೆ ಮಾಡಿಕೊಂಡ್ರೇ ಶ್ರೇಷ್ಠ ಈ ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು. ಪ್ರತಿ ತಿಂಗಳು ಹುಣ್ಣಿಮೆಯಾದ 4ನೇ ದಿವಸ ಸಂಕಷ್ಟ ಚತುರ್ಥಿಯ ದಿನ ಬರುತ್ತದೆ. ಈ ಬಾರಿ ವಿಶೇಷವಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದಿದೆ. ಅಂದರೆ ಮಂಗಳವಾರ ಬರುವಂತಹ ಸಂಕಷ್ಟ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ. ನಮ್ಮ ಸಂಕಷ್ಟಗಳು ಏನೇ ಇದ್ರೂ ಅದೆಲ್ಲ ನಾಶ ಆಗಲಿ ಅಂತ ಆ ಮಹಾಗಣಪತಿಯನ್ನು ಬೇಡ್ಕೊಂಡು ಈ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಉಪವಾಸನ ಇದ್ದು ಈ ಪೂಜೆ ಮಾಡೋದ್ರಿಂದ ಬಹಳನೇ ಶ್ರೇಷ್ಠ ಅಂತ ಹೇಳ್ಬೋದು. ಉಪವಾಸ ಮಾಡೋಕ್ಕಾಗದೇ ಇರೋರು ಹಾಲು, ಹಣ್ಣು ಅಥವಾ ಅವಲಕ್ಕಿ ಉಪ್ಪಿಟ್ಟನ್ನ ತಗೊಂಡು ನೀವು ಪೂಜೆನ ಮಾಡಬಹುದು. ಬಹಳಷ್ಟು ಜನ ಬರೀ ನೀರನ್ನೇ ಕುಡಿದು ಉಪವಾಸನ ಮಾಡ್ತಾರೆ. ಗಣೇಶನ ಪೂಜೆನ ನೆರವೇರಿಸಬೇಕಾದ್ರೆ ಬಹಳ ಮುಖ್ಯವಾಗಿ ಮಾಡಬೇಕಾದಂತಹ 5 ಅಂಶಗಳು ಏನಪ್ಪ ಅಂತ ಅಂದರೆ 5 ಉಪಚಾರಗಳು ಏನು ಗಣೇಶನಿಗೆ ಮಾಡುವಂಥದ್ದು ಅಂತ ಅಂದರೆ ಧೂಪ, ದೀಪ, ನೀರಾಂಜನ, ನೈವೇದ್ಯ ಹಾಗೂ ನಮಸ್ಕಾರ. ಧೂಪ ಅಂತ ಅಂದರೆ ಊದ್ಗಡ್ಡೆಯಿಂದ ಅಥವಾ ಸಾಂಬ್ರಾಣಿಯಿಂದ ಧೂಪನ ಕೊಡಬಹುದು. ದೀಪಂ ಅಂತ ಅಂದರೆ 2 ಜೋಡಿ ದೀಪಗಳನ್ನ ಅಂಟಿಸ್ಬೇಕು ಮಹಾಗಣಪತಿಗೆ. ನೀರಾಂಜನ ಅಂತ ಅಂದರೆ ಮಹಾಮಂಗಳಾರತಿನ ಮಾಡ್ಕೋಬೇಕು. ನೈವೇದ್ಯ ಅಂದರೆ ಕಡುಬು, ಮೋದಕ, ಕಡಲೆಕಾಳು ಉಸ್ತಿ, ರಸಾಯನ, ಮೊಸರನ್ನ, ಡ್ರೈ ಫ್ರೂಟ್ಸು, ನಿಮಗೆ ಯಾವ್ದು ಸಾಧ್ಯ ಆಗುತ್ತೋ ಆ ನೈವೇದ್ಯನ ಇಡಬಹುದು. ಅಥವಾ ತೆಂಗಿನಕಾಯಿ, ಬಾಳೆಹಣ್ಣು, ಆ್ಯಪಲ್ಲು, 5 ಥರದ ಹಣ್ಣುಗಳು, ಈ ರೀತಿ ನಾವು ನೈವೇದ್ಯನ ಮಾಡ್ಕೋಬೇಕಾಗತ್ತೆ. ಗಣೇಶನಿಗೆ ನೈವೇದ್ಯ ಅಂದರೆ ತುಂಬಾ ಇಷ್ಟ. ಕೊನೆಯದಾಗಿ ನಮಸ್ಕಾರಗಳನ್ನ ಮಾಡ್ಕೋಬೇಕಾಗತ್ತೆ. ನಮಸ್ಕಾರ ಅಂತ ಅಂದರೆ ಗಣೇಶನ ಪೂಜೆ ಎಲ್ಲ ಆದಮೇಲೆ ಕೊನೆಯದಾಗಿ ನಾವು 21 ನಮಸ್ಕಾರಗಳನ್ನ ಮಾಡಬಹುದು. ಅಥವಾ 108 ಬಾರಿ ನಮಸ್ಕಾರಗಳು, ಬಸ್ಕಿ ಹೊಡೆದು ನಮಸ್ಕಾರ ಮಾಡೋದು ಅಥವಾ ತಲೆ ಬಾಗಿ ಬಗ್ಗಿ ನಮಸ್ಕಾರ ಮಾಡೋದು ಅಂದರೆ ಗಣೇಶನಿಗೆ ತುಂಬಾ ಇಷ್ಟ. ಮಹಾಗಣಪತಿಯ ಪೂಜೆ ಮಾಡಬೇಕಾದ್ರೆ ಸಂಕಷ್ಟಹರ ಚತುರ್ಥಿಯ ದಿನ ಈ 5 ಉಪಚಾರಗಳನ್ನು ಮಾಡಿದ್ರೆ ಬಹಳ ಬೇಗನೆ ಗಣೇಶ ಒಲಿತಾನೆ. ಮೊದಲನೇದಾಗಿ ನಾನು 2 ಜೋಡಿ ದೀಪಗಳನ್ನ ಅಂಟಿಸ್ಕೊಂಡು ಬಾಳೆಹಣ್ಣು ಮತ್ತು ಆ್ಯಪಲ್ಲಿಂದ ನೈವೇದ್ಯನ ಮಾಡ್ಕೊತಾ ಇದ್ದೀನಿ. ಈಗ ಊದ್ಬತ್ತಿಯಿಂದ ಧೂಪನ ಮಾಡ್ಕೊತಾ ಇದ್ದೀನಿ. ಮಹಾಗಣಪತಿಯ ಸ್ತೋತ್ರಗಳನ್ನ ಹೇಳ್ಕೊಂಡು ಪೂಜೆನ ನೆರವೇರಿಸ್ಕೋಬೇಕಾಗತ್ತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಉಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಈಗ ನಾನು ಎರಡು ತುಪ್ಪದ ಬತ್ತಿಗಳನ್ನ ಹಚ್ಕೊಂಡು ಆರತಿನ ಮಾಡ್ಕೊತಾ ಇದ್ದೀನಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿಯ ಸ್ತೋತ್ರನ ಹೇಳ್ಕೊಂಡು ಪೂಜೆನ ನೆರವೇರಿಸ್ಕೋಬೇಕಾಗತ್ತೆ. ಈ ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಯಾರು ಬೇಕಾದರೂ ನೆರವೇರಿಸಬಹುದು. ಹೆಂಗಸರು, ಗಂಡಸರು, ಮಕ್ಕಳು ಯಾರು ಬೇಕಾದರೂ ಈ ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಮಾಡ್ಕೋಬಹುದು. ನಾನು ಮೊದಲೇ ಹೇಳ್ದಾಗೆ ಈ ತಿಂಗಳು ಅಂದರೆ ಜನವರಿ 6ನೇ ತಾರೀಕು 2026 ಮಂಗಳವಾರ ದಿನ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದಿದೆ. ಚತುರ್ಥಿ ತಿಥಿ ಆರಂಭವಾಗೋದು ಮಂಗಳವಾರ ಜನವರಿ 6ನೇ ತಾರೀಕು ಬೆಳಗ್ಗೆ 8:01 ಆರಂಭವಾಗಿ ಜನವರಿ 7ನೇ ತಾರೀಕು ಮಾರನೇ ದಿವಸ ಬೆಳಗ್ಗೆ 6:52 ಚತುರ್ಥಿ ತಿಥಿ ಅಂತ್ಯವಾಗುತ್ತೆ. ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಯಾವಾಗಲೂ ನಾವು ಚಂದ್ರ ಉದಯ ಆಗುವಂತಹ ತಿಥಿ ಯಾವ ಸಮಯದಲ್ಲಿ ಅಂತ ನೋಡಿಕೊಂಡು ಪೂಜೆನ ನೆರವೇರಿಸ್ಕೋಬೇಕಾಗತ್ತೆ. ಹಾಗಾಗಿ ಜನವರಿ 6ನೇ ತಾರೀಕು ಮಂಗಳವಾರ ದಿವಸನೇ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡಬೇಕಾಗತ್ತೆ. ಇನ್ನು ಚಂದ್ರೋದಯ ಯಾವ ಸಮಯದಲ್ಲಿ ಆಗುತ್ತೆ ಅಂತ ನೀವು ಕೇಳೋದಾದರೆ ಜನವರಿ 6ನೇ ತಾರೀಕು ರಾತ್ರಿ 9:10 ಚಂದ್ರೋದಯವಾಗುತ್ತೆ. ಚಂದ್ರ ಉದಯ ಆಗುವಂತಹ ಸಮಯ ಅಥವಾ ಒಂದು ಚಂದ್ರ ಉದಯ ಆಗುವಂತಹ ಅರ್ಧ ಗಂಟೆ ಮುಂಚೆ ಅಥವಾ ಅರ್ಧ ಗಂಟೆ ಆದಮೇಲೆ ಎತ್ತರದ ಪ್ರದೇಶಕ್ಕೆ ಹೋಗಿ ಚಂದ್ರನನ್ನು ದರ್ಶನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಮತ್ತೊಮ್ಮೆ ಗಣೇಶನ ಪೂಜೆಯನ್ನು ಮಾಡಿ ಉಪವಾಸನ ಕೈ ಬಿಡ್ಬೋದು ನೀವು. ಈಗ ನಾನು ಬಿಡಿ ಹೂವಿನಿಂದ ಅರ್ಚನೆ ಮಾಡ್ತಾ ಇದ್ದೀನಿ ಗಣಪತಿಗೆ. ಬಿಡಿ ಹೂವು, ಕೆಂಪು ಅಕ್ಷತೆ, ಗರಿಕೆಯಿಂದ ನೀವು ಅರ್ಚನೆನ ಮಾಡ್ಕೋಬಹುದು. ಅರ್ಚನೆ ಮಾಡಬೇಕಾದ್ರೆ ಗಣಪತಿಯ ಅಷ್ಟೋತ್ತರನ ಹೇಳ್ಕೊಂಡು ಅರ್ಚನೆನ ಮಾಡ್ಕೋಬಹುದು. ಗಣಪತಿಯ ಒಂದೊಂದೇ ಹೆಸರನ್ನ ಹೇಳ್ಕೊಂಡು ಹೂವನ್ನ ಒಂದೊಂದೇ ಹೂವನ್ನ ಅರ್ಪಿಸ್ಬೇಕಾಗತ್ತೆ. ಅಥವಾ ನೀವು ಕೆಂಪು ಅಕ್ಷತೆ ಅಥವಾ ಗರಿಕೆಯನ್ನು ಸಹ ನೀವು ಅರ್ಚನೆಗೆ ಬಳಸ್ಕೋಬಹುದು. ಅಷ್ಟೋತ್ತರ ಹೇಳೋದಕ್ಕೆ ಬರಲ್ಲ ಅಂತ ಅಂದವರು ಓಂ ಗಂ ಗಣಪತಿಯೇ ನಮಃ ಅಂತ 108 ಬಾರಿ ಹೂವನ್ನು ಅರ್ಪಿಸಿ 108 ಬಾರಿ ಸ್ತೋತ್ರನ ಹೇಳ್ಕೋಬೇಕಾಗತ್ತೆ. ಹಾಗೆ ಇನ್ನೊಂದು ಮಂತ್ರ ಯಾವುದಪ್ಪ ಅಂತ ಅಂದರೆ ಗಣೇಶ ಗಾಯತ್ರಿ ಮಂತ್ರನ ಹೇಳ್ಕೊಂಡು ಸಹ ನೀವು ಅರ್ಚನೆನ ಮಾಡ್ಕೋಬಹುದು. ಗಣೇಶ ಗಾಯತ್ರಿ ಮಂತ್ರ: ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ಮಂತ್ರನೂ ಸಹ ಹೇಳ್ಕೊಂಡು ಒಂದೊಂದೇ ಹೂವು ಅಥವಾ ಒಂದೊಂದೇ ಗರಿಕೆನ ಅರ್ಪಿಸಿ 108 ಬಾರಿ ಈ ಗಾಯತ್ರಿ ಮಂತ್ರನೂ ಸಹ ನೀವು ಹೇಳ್ಕೋಬಹುದು. ಅರ್ಚನೆ ಮಾಡಾದ ನಂತರ ಧೂಪನ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಕಪ್ ಸಾಂಬ್ರಾಣಿನ ಬಳಸಿ ಧೂಪನ ಮಾಡ್ಕೊತಾ ಇದ್ದೀನಿ. ಕೊನೆಯದಾಗಿ ಅರ್ಚನೆ ಆದ ನಂತರ ಸಾಂಬ್ರಾಣಿ ಧೂಪನ ಗಣೇಶನಿಗೆ ತೋರಿಸ್ಬೇಕಾಗತ್ತೆ. ಪೂಜೆ ಎಲ್ಲ ಮುಗ್ದಾದ ಮೇಲೆ ಸಂಕಷ್ಟಹರ ಚತುರ್ಥಿಯ ವ್ರತದ ಬುಕ್ಕನ್ನು ಓದಿ ನಾವು ಪೂಜೆನ ಅಂತ್ಯಗೊಳಿಸ್ಬೇಕಾಗತ್ತೆ. ಬೆಳಗ್ಗೆನೇ ನಾವು ಸ್ನಾನ ಮಾಡಿ ಈ ಪೂಜೆನ ಮುಗಿಸ್ಕೊಂಡು ಸಂಕಲ್ಪ ಮಾಡಿಕೊಂಡು ಉಪವಾಸನ ಇದ್ದು ಮತ್ತು ರಾತ್ರಿ ಚಂದ್ರ ಉದಯ ಆಗೋ ಟೈಮಲ್ಲಿ ಚಂದ್ರನನ್ನು ನೋಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಮತ್ತೊಮ್ಮೆ ಗಣೇಶನನ್ನು ಆರತಿ ಮಾಡಿಕೊಂಡು ಉಪವಾಸನ ಕೈ ಬಿಡಬೇಕಾಗತ್ತೆ. ಈ ರೀತಿ ನಾವು ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ನೀವು ಪ್ರತಿ ತಿಂಗಳು ಯಾವ ರೀತಿ ಸಂಕಷ್ಟಹರ ಚತುರ್ಥಿಯ ದಿನ ಪೂಜೆನ ಮಾಡ್ಕೊತೀರೋ ಅದೇ ರೀತಿ ಆಚರಣೆ ಮಾಡ್ಕೋಬೇಕಾಗತ್ತೆ.
ಚಂದ್ರನಿಗೆ ಹೇಗೆ ಅರ್ಘ್ಯವನ್ನು ಕೊಡಬೇಕು ಅಂತ ಅಂದರೆ, ಸ್ವಲ್ಪ ಎತ್ತರದ ಪ್ರದೇಶಕ್ಕೆ ಹೋಗಿ ಚಂದ್ರನನ್ನು ನೋಡಿ ಸ್ವಲ್ಪ ಅರಿಶಿಣ, ಕುಂಕುಮ, ಹೂವನ್ನು ಅರ್ಪಿಸಿ ನಂತರ ಒಂದು ತಾಮ್ರದ ಚೊಂಬಿನಿಂದ ನೀರನ್ನು ಹಾಕಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ನಾವು ಸೂರ್ಯದೇವನಿಗೆ ಹೇಗೆ ಅರ್ಘ್ಯನ ಕೊಡ್ತೀವಿ ಅದೇ ರೀತಿ ಚಂದ್ರನಿಗೂ ಸಹ ಅರ್ಘ್ಯನ ಕೊಡಬೇಕಾಗತ್ತೆ. ನಾವು ಪ್ರತಿ ತಿಂಗಳು ಬರುವಂತಹ ಈ ಸಂಕಷ್ಟಹರ ಚತುರ್ಥಿಯ ಪೂಜೆ ಮಾಡಿದರೆ, ಅದರಲ್ಲೂ ಈ ಮಂಗಳವಾರ ಬಂದಿರುವಂತಹ ಅಂಗಾರಕ ಸಂಕಷ್ಟ ಚತುರ್ಥಿಯ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಕುಜದೋಷ, ಸಂಕಷ್ಟ, ಏನೇ ಸಂಕಷ್ಟ ಇರಲಿ, ಅಡೆತಡೆ ಇರಲಿ, ಅದೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ಸಾಲ ಬಾಧೆ ಇರಲಿ, ವಿವಾಹ ವಿಳಂಬ ಆಗಿರಲಿ, ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣಬಹುದು. ನಮಗೆ ಏನೇ ಸಂಕಷ್ಟ ಇರಲಿ, ತೊಂದರೆ ಇರಲಿ, ಅದನ್ನೆಲ್ಲ ಗಣೇಶನ ಬಳಿ ಹೇಳ್ಕೊಂಡು ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡೋದ್ರಿಂದ ಗಣೇಶನ ಆಶೀರ್ವಾದ ಸಿಗುತ್ತೆ ಮತ್ತು ಗಣೇಶನ ಕೃಪೆಗೆ ಪಾತ್ರರಾಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.